ಕನ್ನಡದ ಹೆಮ್ಮೆಯ ನಟ ಅನಂತ್ನಾಗ್ಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪದ್ಮಭೂಷಣ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಅನಂತ್ನಾಗ್ ಅವರು 52 ವರ್ಷಗಳ ಸಿನಿ ಪಯಣದಲ್ಲಿ 4 ಬಾರಿ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅನಂತ್ನಾಗ್ ಅವರು ಪದ್ಮಭೂಷಣ ಪ್ರಶಸ್ತಿ ಸ್ವೀಕರಿಸಿರುವುದು ಕನ್ನಡಿಗರಿಗೆ ಅಪಾರ ಸಂತಸವನ್ನ ತಂದಿದೆ. ಅನಂತ್ನಾಗ್ ಅವರು 1973ರಿಂದ ಕನ್ನಡ ಸೇರಿದಂತೆ ವಿವಿಧ ಭಾಷೆಯ ಸಿನಿಮಾಗಳಲ್ಲೂ ಕೂಡ ಸಕ್ರಿಯರಾಗಿರುವಂತಹ ನಟ ಅನಂತ್ನಾಗ್ ಅವರು. ಹಾಯ್, ಹಲೋ, ನಮಸ್ಕಾರ. Speed Filmy ಸುದ್ದಿಗೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಕನ್ನಡದ ಹೆಮ್ಮೆಯ ನಟ ಅನಂತ್ನಾಗ್ಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪದ್ಮಭೂಷಣ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಅನಂತ್ನಾಗ್ ಅವರು 52 ವರ್ಷಗಳ ಸಿನಿ ಪಯಣದಲ್ಲಿ 4 ಬಾರಿ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅನಂತ್ನಾಗ್ ಅವರು ಪದ್ಮಭೂಷಣ ಪ್ರಶಸ್ತಿ ಸ್ವೀಕರಿಸಿರುವುದು ಕನ್ನಡಿಗರಿಗೆ ಅಪಾರ ಸಂತಸವನ್ನ ತಂದಿದೆ. ಭಾರತೀಯ ಚಿತ್ರರಂಗ ಕಂಡ ಅಪರೂಪದ ನಟ, ಕನ್ನಡದ ಹೆಮ್ಮೆಯ ಅನಂತ್ನಾಗ್ ಅವರಿಗೆ ನಿನ್ನೆ ರಾಷ್ಟ್ರಪತಿ ಭವನದಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ರಾಷ್ಟ್ರಪತಿಯಾದಂತಹ ದ್ರೌಪದಿ ಮುರ್ಮು ಅವರು ಅನಂತ್ನಾಗ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ನೀಡಿದ್ದಾರೆ. ಈ ಗಳಿಗೆಯನ್ನ ಕೋಟ್ಯಾಂತರ ಕನ್ನಡಿಗರು ಸಂತಸಕ್ಕೆ ಕಾರಣ ಆಗ್ಬಿಟ್ಟಿದೆ. 52 ವರ್ಷಗಳ ಸುದೀರ್ಘ ಸಿನಿ ಪಯಣ ಅಂತಾನೆ ಹೇಳ್ಬೋದು. ಅನಂತ್ನಾಗ್ ಅವರು 1973ರಿಂದ ಕನ್ನಡ ಸೇರಿದಂತೆ ವಿವಿಧ ಭಾಷೆಯ ಸಿನಿಮಾಗಳಲ್ಲೂ ಕೂಡ ಸಕ್ರಿಯರಾಗಿರುವಂತಹ ನಟ ಅನಂತ್ನಾಗ್ ಅವರು ಬಣ್ಣದ ಬದುಕಿನಲ್ಲಿ 52 ವರ್ಷಗಳ ಸುದೀರ್ಘ ಪಯಣವನ್ನ ಸೇವೆ ಸಲ್ಲಿಸ್ತಾ ಇದ್ದಾರೆ. ಎಂಥದೇ ಪಾತ್ರ ಬಿದ್ದರೂ ಕೂಡ ಲೀಲಾ ಜಾಲವಾಗಿ ಮಾಡುವಂತಹ, ಅದರ ಜೊತೆಗೆ ತೆರೆ ಮೇಲೆ ಅಭಿವ್ಯಕ್ತಿಸುವ ಕಲೆ ಅನಂತ್ನಾಗ್ ಅವರಿಗೆ ಸಿದ್ದಿದೆ. ನೋಡಿ, ತಮ್ಮ ನಟನೆಯ ಮೂಲಕ ಕೋಟ್ಯಾಂತರ ಜನರ ಮನ ಗೆದ್ದಿರುವಂತಹ ಅನಂತ್ನಾಗ್ ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲಿ ಒಂದಾದ ಪದ್ಮಭೂಷಣ ಸಿಕ್ಕಿರುವುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿ ಅಂತಾನೆ ಹೇಳ್ಬೋದು. ಪ್ರಶಸ್ತಿ ಸಿಕ್ಕ ನಂತರ ಅನಂತ್ನಾಗ್ ಅವರು ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಜನವರಿ 25ರಂದು ಅನಂತ್ನಾಗ್ ಅವರಿಗೆ ಪದ್ಮಭೂಷಣ ಘೋಷಣೆ ಆಗಿರುವ ವಿಚಾರ ಗೊತ್ತಾಗುತ್ತೆ. ಇದೀಗ ಮೇ 27 ಅಂದರೆ ನಿನ್ನೆ ದಿನ ಅವರು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಭಾರತ ಸರ್ಕಾರ ಕಲಾವಿದರಿಗೆ ಹೆಚ್ಚಿನ ಪ್ರೋತ್ಸಾಹ, ಉತ್ತೇಜನ ನೀಡ್ತಾ ಇದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರು ಕಲಾಕ್ಷೇತ್ರ, ಸಂಗೀತ, ರಂಗಭೂಮಿ, ಸಾಹಿತ್ಯ, ಸಾಮಾಜಿಕ ಕಾರ್ಯ ಹೀಗೆ ಎಲ್ಲ ರಂಗದಲ್ಲೂ ಕೂಡ ತೊಡಗಿರುವಂತಹ ಅಸಾಮಾನ್ಯರನ್ನ ಗುರುತಿಸಿ ಪದ್ಮಭೂಷಣದಂತಹ ಅತ್ಯುನ್ನತ ಗೌರವ ಪುರಸ್ಕಾರವನ್ನ ನೀಡ್ತಾ ಇದ್ದಾರೆ ಅಂತ ನಟ ಅನಂತ್ನಾಗ್ ಅವರು ಹೇಳಿಕೊಂಡಿದ್ದಾರೆ. ಅನಂತ್ನಾಗ್ ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳನ್ನ ನೋಡ್ತಾ ಹೋದ್ರೆ, ಕರ್ನಾಟಕ ಸರ್ಕಾರದಿಂದ ನೀಡಿರುವಂತಹ ಅತ್ಯುತ್ತಮ ನಟ ಪ್ರಶಸ್ತಿ ಕೂಡ ಅನಂತ್ನಾಗ್ ಅವರಿಗೆ 4 ಬಾರಿ ಲಭಿಸಿದೆ. ಅದೇ ರೀತಿ ಒಂದು ಜೀವಮಾನ ಸಾಧನೆ ರಾಜ್ಯ ಪ್ರಶಸ್ತಿಯು ಕೂಡ ಅನಂತ್ನಾಗ್ ಅವರಿಗೆ ಸಿಕ್ಕಿರುವಂಥದ್ದು. ಅಂದ್ರೆ ವಿಶೇಷ ನಟನೆಗಾಗಿ 6 ಬಾರಿ ಪ್ರತಿಷ್ಠಾ ಫಿಲ್ಮ್ ಫೇರ್ ಪ್ರಶಸ್ತಿಯು ಕೂಡ ಅನಂತ್ನಾಗ್ ಅವರಿಗೆ ಲಭಿಸಿದೆ. ಇದೀಗ ಪದ್ಮಭೂಷಣ ಪ್ರಶಸ್ತಿಯು ಕೂಡ ಅವರಿಗೆ ದಕ್ಕಿದೆ. ಭಾರತೀಯ ಚಿತ್ರರಂಗದಲ್ಲಿ ಅಪಾರ ಸೇವೆ ಸಲ್ಲಿಸಿರುವಂತಹ ಕನ್ನಡದ ನಟ ಅನಂತ್ನಾಗ್ ಅವರಿಗೆ ಪದ್ಮ ಪ್ರಶಸ್ತಿ ಸಿಕ್ಕಬೇಕು ಎಂಬುದು ಕನ್ನಡಿಗರ ಅಭಿಯಾನ ಆಗಿತ್ತು. ಸಾಕಷ್ಟು ಇದೀಗ ಅನಂತ್ನಾಗ್ ಅವರನ್ನ ಪದ್ಮಭೂಷಣ ಪ್ರಶಸ್ತಿ ಸ್ವೀಕರಿಸಿದ್ದನ್ನ ನೋಡಿ ಕನ್ನಡಿಗರು ಅಪಾರ ಸಂತಸವನ್ನ ತರಿಸಿದೆ. ಇನ್ನು ರಿಕ್ಕಿ ಕೇಜ್ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ. ಗೋಪ್ಯಮಿ ಪ್ರಶಸ್ತಿ ವಿಜೇತರಾಗಿರುವಂತಹ ಕನ್ನಡದ ಹೆಮ್ಮೆಯ ಸಂಗೀತ ನಿರ್ದೇಶಕ ರಿಕ್ಕಿ ಕೇಜ್ ಅವರಿಗೆ ಈ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿಯು ಕೂಡ ಘೋಷಣೆ ಮಾಡಲಾಗಿದೆ. ಇದೀಗ ರಾಷ್ಟ್ರಪತಿ ಭವನದಲ್ಲಿ ಅವರೂ ಕೂಡ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. 2025ರ ಸಾಲಿನ ಪದ್ಮ ಪ್ರಶಸ್ತಿಗಳ ಘೋಷಣೆಯಲ್ಲಿ ಕರ್ನಾಟಕದ ಸಾಧಕರಲ್ಲಿ ರಿಕ್ಕಿ ಕೇಜ್ ಅವರೂ ಕೂಡ ಪ್ರಶಸ್ತಿಯನ್ನ ಪಡೆದಿರುವಂಥದ್ದು ಭಾಜನರಾಗಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಘೋಷಣೆ ಆಗ್ತಾ ಇತ್ತು, ಇದು ಭಾರತದ ನಾಲ್ಕನೇ ಅತಿ ದೊಡ್ಡ ನಾಗರಿಕ ಪ್ರಶಸ್ತಿ ಆಗಿರುವಂಥದ್ದು. ಅಂದ ಹಾಗೆ ರಿಕ್ಕಿ ಕೇಜ್ ಅವರು ಕೂಡ ಪರಿಸರ ಜಾಗೃತಿ ಮತ್ತು ಸಾಮಾಜಿಕ ಸಂದೇಶಗಳನ್ನು ಸಾರುವಂತಹ ತಮ್ಮ ಸಂಗೀತಕ್ಕಾಗಿ ಜಾಗತಿಕವಾಗಿ ಹೆಸರುವಾಸಿಯಾದವರು. ಈಗಾಗಲೇ 3 ಗ್ರಾಮಿ ಪ್ರಶಸ್ತಿಗಳನ್ನ ಕೂಡ ರಿಕ್ಕಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾರೆ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.